ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ktet ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿದ್ದು, ಅದರ ಮುಂದಿನ ಭಾಗವನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ಹಾಗೂ ನಮ್ಮ ಚಾನಲ್ಗೆ ಭೇಟಿ ನೀಡಿ ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಕೊನೆಯದಾಗಿ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ಆಡಮ್ ಸ್ಮಿತ್ ರವರ ಪ್ರಕಾರ ಅರ್ಥಶಾಸ್ತ್ರವೆಂದರೆ ಏನು ಅಂತ. ಸೊ ಆಡಮ್ ಸ್ಮಿತ್ ರವರ ಪ್ರಕಾರ ಅರ್ಥಶಾಸ್ತ್ರ ಅಂದರೆ ಸಂಪತ್ತನ್ನು ಅಧ್ಯಯನ ಮಾಡೋದು. ಸೊ ಇದಕ್ಕೆ ಸುಮಾರು ಜನ ಕಮೆಂಟ್ಸ್ ಮಾಡಿದ್ರಿ. ಯಾರೆಲ್ಲ ಕಮೆಂಟ್ಸ್ ಮಾಡಿದ್ರು ಅವ್ರ ಹೆಸರನ್ನು ನಾನು ಅನೌನ್ಸ್ ಮಾಡ್ತೀನಿ ಅಂತಾನೂ ಹೇಳಿದ್ದೆ. ಈ ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ನೀಡಿದವರು ಯೂಸರ್ ಡಿ ಕ್ಯೂ ಏಟ್ ಅಂತ, ತದನಂತರ ಯಲ್ಲಮ್ಮ ಪಾಟೀಲ್ ಮೇಡಮ್ ಅವರು, ತದನಂತರ ಅಂಜನವ್ವ ಮೇಡಮ್ ಅವರು, ನಿರ್ಮಲಾ ಮೇಡಮ್ ಅವರು, ವಿವೇಕ್ ಸರ್ ಅವರು, ಹಾಗೆ ರೂಪಾ ಮಂಜುನಾಥ್ ಮೇಡಮ್ ಅವರು ಮತ್ತು ಸುಧಾ ಮೇಡಮ್ ಅವರು, ಇವರೆಲ್ಲರೂ ಸಹ ಸರಿಯಾದ ಉತ್ತರವನ್ನು ನೀಡಿದ್ರಿ. ಇವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೂ ಸುಮಾರು ಜನ ಈ ವಿಡಿಯೋಗೆ ಕಮೆಂಟ್ಸ್ ಅನ್ನ ಮಾಡಿದ್ದೀರಾ, ಅವರೆಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಇಂದಿನ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ವಿಶ್ವಸಂಸ್ಥೆಯು ಸ್ಥಾಪನೆಯಾದದ್ದು ಯಾವಾಗ ಅಂತ ಕೇಳಿದರೆ ಆಪ್ಷನ್ ಒಂದು ಜೂನ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೈದು, ಆಪ್ಷನ್ ಎರಡು ಅಕ್ಟೋಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು, ಆಪ್ಷನ್ ಮೂರು ಜನವರಿ ಒಂದು ಸಾವಿರದ ಒಂಬೈನೂರ ನಲವತ್ತೆರಡು, ಆಪ್ಷನ್ ನಾಲ್ಕು ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟು. ಸೊ ಈ ವಿಶ್ವಸಂಸ್ಥೆ ಸ್ಥಾಪನೆ ಆದದ್ದು ಅಕ್ಟೋಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ಹಾಗಾದ್ರೆ ಈ ಸಂಸ್ಥೆ ಏನಕ್ಕೆ ಸ್ಥಾಪನೆ ಆಯಿತು? ಇದು ಆಗಾಗಲೇ ಸಾವಿರದ ಒಂಬೈನೂರ ನಲವತ್ತೈದರ ಹೊತ್ತಿಗೆ ಎರಡನೇ ಮಹಾಯುದ್ಧ ಮುಗ್ದಿರುತ್ತೆ. ಆ ಸಂದರ್ಭದಲ್ಲಿ ಉಂಟಾದ ಘೋರ ಪರಿಣಾಮಗಳು ಮತ್ತೆ ಮುಂದೆ ಆಗುವಂತಹ ಮಹಾಯುದ್ಧಗಳನ್ನು ತಪ್ಪಿಸೋಕೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಸುಭದ್ರತೆಯನ್ನು ಕಾಪಾಡಿ ಉತ್ತಮ ಜಗತ್ತನ್ನು ನಿರ್ಮಿಸುವ ಉದ್ದೇಶದೊಂದಿಗೆ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕು. ಆದ್ದರಿಂದ ಆಪ್ಷನ್ ಎರಡು ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಇರುವುದು ಎಲ್ಲಿ ಅಂತ ಕೇಳಿದರೆ ಆಪ್ಷನ್ ಒಂದು ರೋಮ್, ಆಪ್ಷನ್ ಎರಡು ವಾಷಿಂಗ್ಟನ್, ಆಪ್ಷನ್ ಮೂರು ಪ್ಯಾರಿಸ್, ಆಪ್ಷನ್ ನಾಲ್ಕು ಜಿನೇವಾ. ಸೊ ವಿಶ್ವ ಆರೋಗ್ಯ ಸಂಸ್ಥೆ ಕೇಂದ್ರ ಕಚೇರಿ ಇರೋದು ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ. ಆದ್ದರಿಂದ ಆಪ್ಷನ್ ನಾಲ್ಕು ಜಿನೇವಾ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ನಾಲ್ಕನೇ ಭಾಗ ಒಳಗೊಂಡಿರುವುದು ಅಂತ ಕೇಳಿದರೆ ಆಪ್ಷನ್ ಒಂದು ಮೂಲಭೂತ ಹಕ್ಕುಗಳು, ಆಪ್ಷನ್ ಎರಡು ರಾಜ್ಯ ನಿರ್ದೇಶಕ ತತ್ವಗಳು, ಆಪ್ಷನ್ ಮೂರು ಮೂಲಭೂತ ಕರ್ತವ್ಯಗಳು, ಆಪ್ಷನ್ ನಾಲ್ಕು ಸಂಸತ್ತಿನ ರಚನೆ. ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ನಾಲ್ಕನೇ ಭಾಗದಲ್ಲಿ ಕಂಡುಬರುತ್ತೆ. ತದನಂತರ ಉಳಿದಿರುವಂತಹ ಆಯ್ಕೆಗಳಾದಂತಹ ಮೂಲಭೂತ ಹಕ್ಕುಗಳು ಮೂರನೇ ಭಾಗದಲ್ಲಿ ಕಂಡುಬರುತ್ತೆ, ಮೂಲಭೂತ ಕರ್ತವ್ಯಗಳು ನಾಲ್ಕು ಎ ಭಾಗದಲ್ಲಿ ಕಂಡುಬರುತ್ತೆ, ಸಂಸತ್ತಿನ ರಚನೆ ಭಾರತ ಸಂವಿಧಾನದ ಐದನೇ ಭಾಗದಲ್ಲಿ ಕಂಡುಬರುತ್ತೆ. ಸೊ ಅದರಿಂದ ಆಪ್ಷನ್ ಎರಡು ರಾಜ್ಯ ನಿರ್ದೇಶಕ ತತ್ವಗಳು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತ ಚುನಾವಣಾ ಆಯೋಗದ ರಚನೆಯನ್ನು ಕುರಿತು ತಿಳಿಸುವ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಮುನ್ನೂರ ಇಪ್ಪತ್ನಾಲ್ಕು, ಆಪ್ಷನ್ ಎರಡು ಮುನ್ನೂರ ಹದಿನೈದು, ಆಪ್ಷನ್ ಮೂರು ಮುನ್ನೂರ ಐವತ್ತಾರು, ಆಪ್ಷನ್ ನಾಲ್ಕು ಮುನ್ನೂರ ಅರವತ್ತ ಎರಡು. ನಮ್ಮ ಸಂವಿಧಾನದಲ್ಲಿ ಚುನಾವಣಾ ಆಯೋಗದ ಬಗ್ಗೆ ಕುರಿತು ಒಟ್ಟು ಆರು ವಿಧಿಗಳಿವೆ. ಅವು ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತನೇ ವಿಧಿಗಳು. ಸೊ ಕೊಟ್ಟಿರುವಂಥ ಆಪ್ಷನಲ್ಲಿ ಆಪ್ಷನ್ ಒಂದು ಮುನ್ನೂರ ಇಪ್ಪತ್ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಸೈಮನ್, ಆಪ್ಷನ್ ಎರಡು ವುಡ್ರೋ ವಿಲ್ಸನ್, ಆಪ್ಷನ್ ಮೂರು ಅಲೆಕ್ಸಾಂಡರ್ ಹ್ಯಾಮಿಲ್ಟನ್, ಆಪ್ಷನ್ ನಾಲ್ಕು ಲೂಥರ್ ಗುಲಿಕ್. ಸೊ ಈ ಸಾರ್ವಜನಿಕ ಆಡಳಿತ ಪಿತಾಮಹ ಅಂತ ನಾವು ವುಡ್ರೋ ವಿಲ್ಸನ್ ರವರನ್ನ ಕರಿತೇವೆ. ಆದ್ರಿಂದ ಆಪ್ಷನ್ ಎರಡು ವುಡ್ರೋ ವಿಲ್ಸನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದ ಕೊಡವರ ಧರ್ಮ ಮತ್ತು ಸಮಾಜ ಎಂಬ ಪುಸ್ತಕವನ್ನ ಬರೆದವರು ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಜಿ ಎಸ್ ಘುರ್ಯೆ, ಆಪ್ಷನ್ ಎರಡು ಎ ಆರ್ ದೇಸಾಯಿ, ಆಪ್ಷನ್ ಮೂರು ಇರಾವತಿ ಕರ್ವೆ, ಆಪ್ಷನ್ ನಾಲ್ಕು ಎಂ ಎನ್ ಶ್ರೀನಿವಾಸ್. ಸೊ ಈ ದಕ್ಷಿಣ ಭಾರತದ ಕೊಡವರ ಧರ್ಮ ಮತ್ತು ಸಮಾಜ ಎಂಬ ಪುಸ್ತಕವನ್ನು ಬರೆದವರು ಎಂ ಎನ್ ಶ್ರೀನಿವಾಸ್ ರವರು. ಆದ್ರಿಂದ ಆಪ್ಷನ್ ನಾಲ್ಕು ಎಂ ಎನ್ ಶ್ರೀನಿವಾಸ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಾಮಾಜಿಕ ವರ್ತನೆಯನ್ನು ಅರ್ಥೈಸುವ ಅಧ್ಯಯನವೇ ಸಮಾಜಶಾಸ್ತ್ರ ಎಂದು ಹೇಳಿದವರು ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಮ್ಯಾಕ್ಸ್ ವೆಬರ್, ಆಪ್ಷನ್ ಎರಡು ಆಗಸ್ಟ್ ಕಾಮ್ಟೆ, ಆಪ್ಷನ್ ಮೂರು ಕಾರ್ಲ್ ಮಾರ್ಕ್ಸ್, ಆಪ್ಷನ್ ನಾಲ್ಕು ಎಮಿಲಿ ಡರ್ಕೇಮ್ ಅಂತ. ಈ ಸಾಮಾಜಿಕ ವರ್ತನೆಯನ್ನು ಅರ್ಥೈಸುವ ಅಧ್ಯಯನವನ್ನ ಸಮಾಜಶಾಸ್ತ್ರ ಅಂತ ಕರೆದವರು ಮ್ಯಾಕ್ಸ್ ವೆಬರ್ ರವರು. ಆದ್ರಿಂದ ಆಯ್ಕೆ ಒಂದು ಮ್ಯಾಕ್ಸ್ ವೆಬರ್ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅವಿಭಕ್ತ ಕುಟುಂಬದ ಪ್ರಮುಖ ಲಕ್ಷಣವನ್ನ ಗುರುತಿಸಿ ಅಂತ ಹೇಳಿದರೆ ಆಪ್ಷನ್ ಒಂದು ಸಂಕೀರ್ಣತೆ, ಆಪ್ಷನ್ ಎರಡು ಸದಸ್ಯರಿಗೆ ಹೆಚ್ಚಿನ ಸ್ವಾತಂತ್ರ್ಯ ನೀಡುವುದು, ಆಪ್ಷನ್ ಮೂರು ಸ್ವಯಂಪೂರ್ಣ ಘಟಕ, ಆಪ್ಷನ್ ನಾಲ್ಕು ಸರಳ ಸಾಮಾಜಿಕ ನಿಯಂತ್ರಣ. ಅವಿಭಕ್ತ ಕುಟುಂಬದ ಪ್ರಮುಖ ಲಕ್ಷಣವೆಂದರೆ ಸಂಕೀರ್ಣತೆ. ಕಾರಣವೇನು ಅಂತಂದ್ರೆ ಅವಿಭಕ್ತ ಕುಟುಂಬಗಳು ಒಂದೇ ಚಾವಡಿಯಲ್ಲಿ ಅಂದ್ರೆ ಒಂದೇ ಮನೆಯಲ್ಲಿ ಬಹು ತಲೆಮಾರುಗಳು ವಾಸ ಮಾಡ್ತಿರ್ತವೆ. ಸೊ ಅದರಿಂದ ಇದಕ್ಕೆ ಸಂಕೀರ್ಣವಾದ ಕುಟುಂಬ ಅಂತಲೂ ನಾವು ಕರಿಬೋದು. ಆದ್ರಿಂದ ಆಪ್ಷನ್ ಒಂದು ಸಂಕೀರ್ಣತೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ಹಾಗೂ ಅತ್ಯಂತ ಸುಲಭವಾದ ಹಾಗೂ ಅತ್ಯಂತ ಪ್ರಮುಖ ಪ್ರಶ್ನೆ, ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸುವ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಹದಿನೇಳು, ಆಪ್ಷನ್ ಎರಡು ಹತ್ತೊಂಬತ್ತು, ಆಪ್ಷನ್ ಮೂರು ಇಪ್ಪತ್ತೊಂದು, ಆಪ್ಷನ್ ನಾಲ್ಕು ನಲವತ್ಮೂರು. ಈ ಪ್ರಶ್ನೆಗೆ ನಿಮಗೆಲ್ಲರಿಗೂ ಉತ್ತರ ಗೊತ್ತೇ ಇರುತ್ತೆ. ಆಪ್ಷನ್ ಒಂದು ಹದಿನೇಳು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಈಶಾನ್ಯ ವಲಯದಲ್ಲಿ ಕಂಡುಬರುವಂತಹ ಆದಿವಾಸಿಗಳು ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಕೋನ್ಯಾಕ್, ಲೋಧಾ ಮತ್ತು ಸಾಪುರ, ಆಪ್ಷನ್ ಎರಡು ಗಾರೋ, ಕಾಬುಲಾ ಮತ್ತು ಕಚಾರಿ, ಆಪ್ಷನ್ ಮೂರು ಮಾಲೇರ, ಬೈಗಾ ಮತ್ತು ಕೊಂಡ, ಆಪ್ಷನ್ ನಾಲ್ಕು ಆಲಕ್ಕಿ, ಯರವ ಮತ್ತು ಕೊರಗ. ನಾನೀಗ ಆಯ್ಕೆಯಲ್ಲಿರುವಂತಹ ಎಲ್ಲ ಆದಿವಾಸಿಗಳು ಕಂಡುಬರುವಂತಹ ಸ್ಥಳಗಳ ಬಗ್ಗೆ ವಿವರಣೆಯನ್ನು ಕೊಡುವುದಕ್ಕೆ ಪ್ರಯತ್ನ ಪಡ್ತೇನೆ. ಆಯ್ಕೆ ಒಂದರಲ್ಲಿರುವಂತಹ ಕೋನ್ಯಾಕ್, ಲೋಧಾ ಮತ್ತೆ ಸಾಪುರ ಆದಿವಾಸಿಗಳು ಕಂಡುಬರುವುದು ನಾಗಾಲ್ಯಾಂಡ್ನಲ್ಲಿ. ಹಾಗೆಯೇ ಆಪ್ಷನ್ ಎರಡರಲ್ಲಿರುವಂತಹ ಗ್ಯಾರೋ, ಕಾಬುಲಾ ಮತ್ತೆ ಕಚಾರಿ ಆದಿವಾಸಿಗಳು ಕಂಡುಬರುವುದು ಭಾರತದ ಈಶಾನ್ಯ ವಲಯದ ರಾಜ್ಯಗಳಾದ ಅಸ್ಸಾಂ, ತ್ರಿಪುರಾ ಮತ್ತೆ ಮೇಘಾಲಯದಲ್ಲಿ. ತದನಂತರ ಆಯ್ಕೆ ಮೂರರಲ್ಲಿರುವಂತಹ ಮಾಲೇರ, ಬೈಗಾ ಮತ್ತೆ ಕೊಂಡ ಆದಿವಾಸಿಗಳು ಕಂಡುಬರುವುದು ಮಧ್ಯಪ್ರದೇಶದಲ್ಲಿ. ಹಾಗೆ ಆಲಕ್ಕಿ, ಯರವ ಮತ್ತೆ ಕೊರಗ ಎನ್ನುವಂತಹ ಆದಿವಾಸಿಗಳು ಕಂಡುಬರುವುದು ಕರ್ನಾಟಕದಲ್ಲಿ. ಕೊಟ್ಟಿರುವಂತಹ ಪ್ರಶ್ನೆಯಲ್ಲಿ ಭಾರತದ ಈಶಾನ್ಯ ವಲಯದಲ್ಲಿ ಕಂಡುಬರುವಂತಹ ಆದಿವಾಸಿಗಳು ಗಾರೋ, ಕಾಬುಲಾ ಮತ್ತೆ ಕಚಾರಿ. ಆದ್ದರಿಂದ ಆಪ್ಷನ್ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನೂರ ಹದಿನಾರು. ಇದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಗೂ ಇವತ್ತಿನ ವಿಡಿಯೋ ಮೊದಲ ಭಾಗದಲ್ಲಿ ಸಹ ಈ ಪ್ರಶ್ನೆಗೆ ಉತ್ತರವನ್ನು ನೀಡಿದ್ದೇನೆ. ಆದ್ದರಿಂದ ಆ ಪ್ರಶ್ನೆಯನ್ನು ಸ್ಕಿಪ್ ಮಾಡ್ತಾ ಈಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇಂದು ಭಾರತದ ರಾಷ್ಟ್ರೀಯ ಆದಾಯದಲ್ಲಿ ಅತ್ಯಂತ ಹೆಚ್ಚು ಪಾಲು ಹೊಂದಿರುವ ವಲಯ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಪ್ರಾಥಮಿಕ ವಲಯ, ಆಪ್ಷನ್ ಎರಡು ದ್ವಿತೀಯ ವಲಯ, ಆಪ್ಷನ್ ಮೂರು ತೃತೀಯ ವಲಯ, ಆಪ್ಷನ್ ನಾಲ್ಕು ಸಾರ್ವಜನಿಕ ವಲಯ. ಭಾರತಕ್ಕೆ ಹೆಚ್ಚಿನ ರಾಷ್ಟ್ರೀಯ ಆದಾಯ ಬರುವಂಥದ್ದು ಸೇವಾ ವಲಯದಿಂದ. ಈ ಸೇವಾ ವಲಯವನ್ನು ನಾವು ತೃತೀಯ ವಲಯವೆಂತಲೂ ಕರಿತೇವೆ. ಆದ್ದರಿಂದ ಆಪ್ಷನ್ ಮೂರು ತೃತೀಯ ವಲಯ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಬಡ ಜನರನ್ನು ಗುರುತಿಸುವುದಕ್ಕಾಗಿ ಮೊದಲ ಬಾರಿಗೆ ಬಡತನ ರೇಖೆಯನ್ನು ಬಳಕೆಗೆ ತಂದವರು ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಅಮೃತ್ ಸೇನ್, ಆಪ್ಷನ್ ಎರಡು ಸಿ ರಂಗರಾಜನ್, ಆಪ್ಷನ್ ಮೂರು ಸುರೇಶ್ ತೆಂಡೂಲ್ಕರ್, ಆಪ್ಷನ್ ನಾಲ್ಕು ದಾದಾಬಾಯಿ ನವರೋಜಿ. ಈ ಬಡತನ ರೇಖೆಯನ್ನು ಬಳಕೆಗೆ ಮೊದಲಿಗೆ ತಂದವರು ದಾದಾಬಾಯಿ ನವರೋಜಿ ಅವರು. ಆದ್ದರಿಂದ ಆಪ್ಷನ್ ನಾಲ್ಕು ದಾದಾಬಾಯಿ ನವರೋಜಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಣ್ಣ ಪ್ರಮಾಣದ ಕೈಗಾರಿಕೆಗಳಲ್ಲಿ ಉತ್ಪಾದನೆಯಾಗುವ ವಸ್ತುಗಳಿಗೆ ಉದಾಹರಣೆ ಇದು ಅಂತ ಕೇಳಿದರೆ ಆಪ್ಷನ್ ಒಂದು ರಾಸಾಯನಿಕ ವಸ್ತುಗಳು ಮತ್ತು ಬೈಸಿಕಲ್ಲುಗಳು, ಆಪ್ಷನ್ ಎರಡು ಇಂಜಿನಿಯರಿಂಗ್ ವಸ್ತುಗಳು ಮತ್ತು ಕಲ್ಲಿನ ಕೆತ್ತನೆಗಳು, ಆಪ್ಷನ್ ಮೂರು ಕಂಬಳಿ ತಯಾರಿಕೆ ಮತ್ತು ರೇಡಿಯೋ, ಆಪ್ಷನ್ ನಾಲ್ಕು ಮರಮುಟ್ಟುಗಳು ಮತ್ತು ಕಮ್ಮಾರಿಕೆ. ವೀಕ್ಷಕರೇ, ಇದು ಅತ್ಯಂತ ಸುಲಭವಾದ ಪ್ರಶ್ನೆಯಾಗಿದ್ದು ಈ ಪ್ರಶ್ನೆಗೆ ಯಾರಿಗೆಲ್ಲ ಉತ್ತರ ಗೊತ್ತಿದೆ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಪೂರ್ಣವಾದ ವಿವರಣೆಯನ್ನು ನೀಡ್ತೇನೆ. ಹಾಗೂ ಯಾರೆಲ್ಲ ಕಮೆಂಟ್ ಮಾಡಿರ್ತೀರೋ ಅವರ ಹೆಸರನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ಮುಂದಿನ ಪ್ರಶ್ನೆ, ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ಎಂದರೆ ಅಂತ ಕೇಳಿದರೆ ಆಪ್ಷನ್ ಒಂದು ಕೇಂದ್ರ ಅಬಕಾರಿ ತೆರಿಗೆ, ಆಪ್ಷನ್ ಎರಡು ಆಮದು ರಫ್ತು ತೆರಿಗೆ, ಆಪ್ಷನ್ ಮೂರು ಸೇವಾ ತೆರಿಗೆ, ಆಪ್ಷನ್ ನಾಲ್ಕು ಸಂಪತ್ತಿನ ತೆರಿಗೆ. ಸೊ ಪ್ರತ್ಯಕ್ಷ ತೆರಿಗೆ ಅಥವಾ ನೇರ ತೆರಿಗೆ ಅಂದರೆ ಎರಡೂ ಒಂದೇ. ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಸಂಪತ್ತಿನ ತೆರಿಗೆಯು ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆಯಾಗಿದೆ. ಉಳಿದಂತಹ ಕೇಂದ್ರ ಅಬಕಾರಿ ತೆರಿಗೆ, ಸೇವಾ ತೆರಿಗೆ, ಆಮದು ರಫ್ತು ತೆರಿಗೆ ಇವೆಲ್ಲವೂ ಸಹ ಪರೋಕ್ಷ ತೆರಿಗೆಗೆ ಉದಾಹರಣೆಗಳಾಗಿವೆ. ಆದ್ದರಿಂದ ಆಯ್ಕೆ ನಾಲ್ಕು ಸಂಪತ್ತಿನ ತೆರಿಗೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಕಂಡ ಖಾತೆಯ ಠೇವಣಿಗಳಿಗೆ ಬ್ಯಾಂಕುಗಳು ಯಾವ ಬಡ್ಡಿಯನ್ನು ಕೊಡುವುದಿಲ್ಲ? ಅಂದ್ರೆ ಯಾವ ಖಾತೆಯಲ್ಲಿ ಹಣವನ್ನಿಟ್ಟರೆ ಬ್ಯಾಂಕುಗಳು ಬಡ್ಡಿಯನ್ನು ಕೊಡುವುದಿಲ್ಲ ಎಂಬುದು ಇದರ ಅರ್ಥ ಆಗಿದೆ. ಆಪ್ಷನ್ ಒಂದು ಉಳಿತಾಯ ಖಾತೆ, ಆಪ್ಷನ್ ಎರಡು ಚಾಲ್ತಿ ಖಾತೆ, ಆಪ್ಷನ್ ಮೂರು ನಿಶ್ಚಿತ ಠೇವಣಿ ಖಾತೆ, ಆಪ್ಷನ್ ನಾಲ್ಕು ಆವರ್ತ ಠೇವಣಿ ಖಾತೆ. ಸೊ ನೀವು ಚಾಲ್ತಿ ಖಾತೆಯಲ್ಲಿ ಹಣವನ್ನು ಇಟ್ಟರೆ ನಿಮಗೆ ಬ್ಯಾಂಕುಗಳು ಯಾವುದೇ ಬಡ್ಡಿಯನ್ನು ನೀಡೋದಿಲ್ಲ. ಆದ್ದರಿಂದ ಆಪ್ಷನ್ ಎರಡು ಚಾಲ್ತಿ ಖಾತೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಾರ್ಚ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗ್ರಾಹಕರಿಗೆ ಹಕ್ಕುಗಳನ್ನು ನೀಡಿದ ಅಮೆರಿಕದ ಅಧ್ಯಕ್ಷ ಯಾರು ಅಂತ ಕೇಳಿದರೆ ಆಪ್ಷನ್ ಒಂದು ಜಾನ್ ಎಫ್ ಕೆನಡಿ, ಆಪ್ಷನ್ ಎರಡು ಜಾರ್ಜ್ ವಾಷಿಂಗ್ಟನ್, ಆಪ್ಷನ್ ಮೂರು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್, ಆಪ್ಷನ್ ನಾಲ್ಕು ಅಬ್ರಹಾಂ ಲಿಂಕನ್. ಸೊ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗ್ರಾಹಕರಿಗೆ ಹಕ್ಕುಗಳನ್ನು ನೀಡಿದಂಥ ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ. ಸೊ ಇವರು ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಅರವತ್ತ್ಮೂರರವರೆಗೂ ಅಮೆರಿಕದ ಅಧ್ಯಕ್ಷ ಆಗಿರ್ತಾರೆ. ಆದ್ದರಿಂದ ಆಪ್ಷನ್ ಒಂದು ಜಾನ್ ಎಫ್ ಕೆನಡಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಷೇರು ಮಾರುಕಟ್ಟೆ ಪ್ರಾರಂಭವಾದ ಸ್ಥಳ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಚೆನ್ನೈ, ಆಪ್ಷನ್ ಎರಡು ಕೋಲ್ಕತ್ತಾ, ಆಪ್ಷನ್ ಮೂರು ಮುಂಬೈ, ಆಪ್ಷನ್ ನಾಲ್ಕು ಸೂರತ್. ಸೊ ಭಾರತದಲ್ಲಿ ಮೊದಲ ಷೇರು ಮಾರುಕಟ್ಟೆ ಪ್ರಾರಂಭವಾದ ಸ್ಥಳ ಮುಂಬೈ. ಆದ್ದರಿಂದ ಆಪ್ಷನ್ ಮೂರು ಮುಂಬೈ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಯುರೋಪಿನ ದಕ್ಷಿಣದಲ್ಲಿರುವಂತಹ ಸಮುದ್ರ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಬೇರೆಂಟ್ ಸಮುದ್ರ, ಆಪ್ಷನ್ ಎರಡು ಅಟ್ಲಾಂಟಿಕ ಸಾಗರ, ಆಪ್ಷನ್ ಮೂರು ಮೆಡಿಟೇರಿಯನ್ ಸಮುದ್ರ, ಆಪ್ಷನ್ ನಾಲ್ಕು ಕಪ್ಪು ಸಮುದ್ರ. ಸೊ ಯುರೋಪಿನ ದಕ್ಷಿಣ ಭಾಗಕ್ಕಿರುವಂಥ ಸಮುದ್ರ ಮೆಡಿಟೇರಿಯನ್ ಸಮುದ್ರ. ಆದ್ದರಿಂದ ಆಪ್ಷನ್ ಮೂರು ಮೆಡಿಟೇರಿಯನ್ ಸಮುದ್ರ ಸರಿಯಾದ ಉತ್ತರ ಆಗಿದೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ, ಹಾಗೆ ಮುಂದೆ ಯಾವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಬೇಕು ಅನ್ನೋದನ್ನ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.